First update, Kengeri Abhiman ಸ್ಟುಡಿಯೋದಿಂದ 3-4 kilometre ಅಂತರದಲ್ಲಿ ಅರ್ಧ ಎಕರೆ ಜಾಗವನ್ನ ಕಿಚ್ಚ ಸುದೀಪ್ ಅವರು ಖರೀದಿ ಮಾಡಿದಾರೆ ಗುರು. ಆ ಜಾಗದಲ್ಲಿ ವಿಷ್ಣು ದಾದಾ ಅವರ ಒಂದು ದೊಡ್ಡ ಸ್ಮಾರಕ ನಿರ್ಮಾಣ ಮಾಡಲಿದ್ದಾರೆ. ಈ ನ್ಯೂಸ್ ಕೇಳಿಬಿಟ್ಟು ನನಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೆಪ್ಟೆಂಬರ್ 18ಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಿಚ್ಚ ಸುದೀಪ್ ಅವರು ವಿಷ್ಣು ಅಪ್ಪಾಜಿ ಅವರ ಅಪ್ಪಟ ಅಭಿಮಾನಿ ಅಂತ ಪ್ರೂವ್ ಮಾಡಿದ್ರು ಗುರು. ನೆಕ್ಸ್ಟ್ ಅಪ್ಡೇಟ್, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೀರೇಂದ್ರ ಹೆಗ್ಡೆ ಅವರು ಮೊದಲ ಬಾರಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ರಪ್ಪ ಅಂದ್ರೆ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅಪಪ್ರಚಾರ ಮಾಡ್ತಾ ಇದ್ದಾರೆ. SIT ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಸಿಬಿಐ ತನಿಖೆಗೂ ಕೂಡ ನಾವು ಸಂಪೂರ್ಣ ಸಹಕಾರ ನೀಡ್ತೀವಿ ಅಂತ ವೀರೇಂದ್ರ ಹೆಗ್ಡೆ ಅವರು ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿದರು ಗುರು. ನೆಕ್ಸ್ಟ್ ಅಪ್ಡೇಟ್, ಏರ್ಪೋರ್ಟ್ ನಲ್ಲಿ ನಿಮ್ಮ ಬ್ಯಾಗೇಜ್ ಗಳಿಗೆ ಹೇಗೆ ತೂಕ ಹಾಕ್ತಾರೆ ನೋಡಿ, ಅದೇ ರೀತಿಯಲ್ಲಿ ಬ್ಯಾಗೇಜ್ ಹೊಸ ರೂಲ್ಸ್ ಗಳು ಬರಲಿವೆ. ರೈಲ್ವೆ ಸ್ಟೇಷನ್ ಅಲ್ಲೂ ಕೂಡ ಪ್ರತಿಯೊಂದು ಬೋಗಿಗೂ ಒಂದೊಂದರ ರೂಲ್ಸ್ ಇರ್ತವೆ, ಬ್ಯಾಗೇಜ್ ರೂಲ್ಸ್ ಗಳು. ಅಲ್ಲಿ ಕೂಡ ನಿಮ್ಮ ಲಗೇಜ್ ಗಳನ್ನ ತೂಕ ಹಾಕ್ತಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಅಪ್ಡೇಟ್, ಇನ್ನು ಆಪಲ್ ಕಂಪನಿ ಅವರು ಬೆಂಗಳೂರಿನಲ್ಲಿ 9 ಫ್ಲೋರ್ ಕಟ್ಟಡದಲ್ಲಿ ರೆಂಟ್ ತಗೊಂಡಿದ್ದಾರೆ. 10 ವರ್ಷಕ್ಕೆ ರೆಂಟ್ ತಗೊಂಡಿದ್ದಾರೆ. ಅದರ ಬೆಲೆ 1000 ಕೋಟಿ ಆಗುತ್ತೆ 10 ವರ್ಷದ ರೆಂಟ್. ನೆಕ್ಸ್ಟ್ ಅಪ್ಡೇಟ್, ತಿರುಪತಿ ವೆಂಕಟಸ್ವಾಮಿ ದೇಗುಲಕ್ಕೆ ಭಕ್ತರೊಬ್ಬರು 140 ಕೋಟಿ ಮೌಲ್ಯದ 121 ಕೆಜಿ ಚಿನ್ನನ ಕಾಣಿಕೆಯಾಗಿ ನೀಡಿದರು ಗುರು ದೇವಸ್ಥಾನಕ್ಕೆ. ನೆಕ್ಸ್ಟ್ ಅಪ್ಡೇಟ್, ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ ಶಕ್ತಿ ಯೋಜನೆಯು, ಅಂದ್ರೆ ಹೆಣ್ಮಕ್ಳಿಗೆ ಏನ್ ಫ್ರೀ ಬಸ್ ಕೊಡ್ತಾ ಇದ್ರಲ್ಲ, ಈ ಯೋಜನೆಯು Golden Book of World Record ಅಲ್ಲಿ ದಾಖಲೆ ಆಗಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಅಪ್ಡೇಟ್, ಜಿಯೋ ಸಿಮ್ ಯಾರು ಯೂಸ್ ಮಾಡ್ತಾ ಇದ್ದೀರಾ? 20% ಬೆಲೆ ಜಾಸ್ತಿ ಆಗ್ತಿದೆ ಅಂತೆ ರೀಚಾರ್ಜ್ ಪ್ಲಾನ್ ಗಳದ್ದು. ನೋಡ್ರಿ, ಇದು ಕತೆ ಜಿಯೋ ಅವ್ರದ್ದು. ನೆಕ್ಸ್ಟ್ ಅಪ್ಡೇಟ್, ಇನ್ನು ಸೀ ಫುಡ್ಸ್ ಅನ್ನ ಅಮೆರಿಕಕ್ಕೆ ಭಾರತ ರಫ್ತು ಮಾಡ್ತಾ ಇತ್ತು. 50% ಟ್ಯಾರಿಫ್ ಇಂದ ಬೇಸತ್ತು ಭಾರತ ಜಪಾನ್, ಚೀನಾ, ಬ್ರಿಟನ್, ಯುರೋಪ್ ಒಕ್ಕೂಟಗಳಿಗೆ ಹೆಚ್ಚು ಗಮನ ಹರಿಸಲು ನಿರ್ಧಾರ ಮಾಡಿದೆ. ಅಮೆರಿಕಕ್ಕೆ ಕೈ ಬಿಡೋ ಪ್ಲಾನ್ ಇದೆ ಇಲ್ಲಿ. ನೆಕ್ಸ್ಟ್ ಅಪ್ಡೇಟ್, ಇನ್ನು ಓರ್ಕ್ ಮೀನು ಒಬ್ಬ ಟ್ರೈನರ್ ಅನ್ನ ತಿಂದಿದೆ ಅನ್ನುವಂತಹ ಒಂದು ರಿಯಲಿಸ್ಟಿಕ್ ವಿಡಿಯೋ ವೈರಲ್ ಆಗ್ತಿತ್ತು ಸಿಕ್ಕಾಪಟ್ಟೆ. ಅದು ಇನ್ಸ್ಟಾಗ್ರಾಮ್ ಅಲ್ಲೂ ಟಿಕ್ ಟಾಕ್ ಅಲ್ಲೂ, ಅಂದ್ರೆ ಟಿಕ್ ಟಾಕ್ ಇನ್ನು ಬೇರೆ ದೇಶಗಳಲ್ಲಿ ಇದೆ, ಅಲ್ಲೂ ವೈರಲ್ ಆಗಿತ್ತು. ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ವೈರಲ್ ಆಗಿತ್ತು. ಆ ಒಂದು ಮೀನು ಆ ಟ್ರೈನರ್ ಅನ್ನ ಯಾವ ರೀತಿ ತಿಂದಿದೆ ತುಂಬಾ ಜನ ನಂಬಿದ್ರು ಕೂಡ, ಅಷ್ಟು ರಿಯಲಿಸ್ಟಿಕ್ ಆಗಿತ್ತು. ಬಟ್ ಇವಾಗ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. AI ಅನ್ನ ಯೂಸ್ ಮಾಡಿದಲ್ಲದೆ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪರ್ಟ್ಸ್ ಗಳು ಅದನ್ನ ಎಡಿಟ್ ಮಾಡಿ, AI ನ ಯೂಸ್ ಮಾಡಿ, ತುಂಬಾ ವರ್ಕ್ ಮಾಡಿ ಅದನ್ನ ಫೇಕ್ ವಿಡಿಯೋ ಅಂತ ಗೊತ್ತಾಗದ ರೀತಿಯಲ್ಲಿ ಎಡಿಟ್ ಮಾಡಿದ್ದಾರೆ. ಬಟ್ ಅದು ಫೇಕ್ ವಿಡಿಯೋ. ನೆಕ್ಸ್ಟ್ ಅಪ್ಡೇಟ್, ಇನ್ನು ಧರ್ಮಸ್ಥಳ ಕೇಸ್ ನಡೆಯೋ ಟೈಮ್ನಲ್ಲಿ ಈ ಸುಜಾತಾ ಭಟ್ ಅವರ ಕೇಸ್ ಕೂಡ ತುಂಬಾ ಚರ್ಚೆಗೆ ಬಂದಿತ್ತು. ಸುಜಾತಾ ಭಟ್ ಅವರ ಮಗಳು ಅನನ್ಯ ಭಟ್ ನಾಪತ್ತೆ ಪ್ರಕರಣ ಅವಾಗ ತುಂಬಾ ಚರ್ಚೆ ಆಗಿತ್ತಲ್ಲ, ಆ ನಾಪತ್ತೆ ಪ್ರಕರಣ ಬಹುತೇಕ ಸುಳ್ಳು ಅಂತ ಹೇಳ್ತಾ ಇದ್ದಾರೆ ಗುರು. ಏನ್ ಕತೆ ಇದು ಧರ್ಮಸ್ಥಳ ಕೇಸ್ನಲ್ಲಿ? ಅನಾಮಿಕ ಕೂಡ ಉಲ್ಟಾ ಹೊಡೆದಿದ್ದಾನೆ ಅಂತ ನ್ಯೂಸ್ ಬರ್ತಾ ಇದೆ. ಸೊ ಇದಾಗಿತ್ತು ಇವತ್ತಿನ ಕ್ವಿಕ್ ಅಪ್ಡೇಟ್ಸ್. ಡೈಲಿ ಇದೇ ರೀತಿ ಪಟಪಟ ಅಂತ ಬರ್ತಾ ನಿಮ್ಮ ಟೈಮ್ ವೇಸ್ಟ್ ಮಾತ್ರ ಆಗಲ್ಲ. ಒಂದೇ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ. ಸಿಗೋಣ ಮತ್ತೆ ನಾಳೆ ಸಿಗೋಣ ಮತ್ತೆ, ಬಾಯ್.